ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಸಿಪಿಐ ಆದ ಶ್ರೀ ಪ್ರದೀಪ್ ತಳಕೆರೆಯವರ ಮಾರ್ಗದರ್ಶನದಲ್ಲಿ ರಾತ್ರಿ ಗಸ್ತು ತೀವ್ರಗೊಳಿಸಿರುವ ಪೊಲೀಸ್ ತಂಡವು ಅನುಮಾನಾಸ್ಪದ ಚಟುವಟಿಕೆಗಳ ಮೇಲೆ ಕಣ್ಣಿಟ್ಟಿದೆ. ಈ ಧೈರ್ಯಶಾಲಿ ಕಾರ್ಯಕ್ಕೆ ಸಿಪಿಐ ಪ್ರದೀಪ್ ತಳಕೆರೆ ಅವರನ್ನು ಎಲ್ಲರೂ ಗೌರವದಿಂದ ಸ್ಮರಿಸಬೇಕು. ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಗಾಂಧಿ ಚೌಕ್ ಠಾಣಾ ವ್ಯಾಪ್ತಿಯಲ್ಲಿ ಅನಗತ್ಯವಾಗಿ ಮತ್ತು ಅನುಮಾನಾಸ್ಪದ ರೀತಿಯಲ್ಲಿ ತಿರುಗಾಡುತ್ತಿದ್ದ ಯುವಕರನ್ನು ಗಸ್ತು ತಂಡ ತಡೆದು ಠಾಣೆಗೆ ಕರೆತಂದು ವಿಚಾರಣೆ ನಡೆಸಿದೆ. ರಾತ್ರಿ ಸಮಯದ ಅನಪೇಕ್ಷಿತ ಓಡಾಟದಿಂದ ಉಂಟಾಗುವ ಸಾರ್ವಜನಿಕ ತೊಂದರೆ, ಸುರಕ್ಷತಾ ಅಪಾಯ ಮತ್ತು ಕಾನೂನು ಪರಿಣಾಮಗಳ ಬಗ್ಗೆ ಆಳವಾದ ತಿಳುವಳಿಕೆ ನೀಡಿ ಜಾಗೃತಿ ಮೂಡಿಸಲಾಗಿದೆ. ಗಾಂಜಾ, ಮಾದಕ ದ್ರವ್ಯ, ಮದ್ಯ ಸೇವಿಸುವವರಿಗೆ ಈಗ ಕಡುಗಾಳಿ ಆರಂಭವಾಗಿದೆ. ನಶೆಯ ದಾರಿಯಲ್ಲಿ ನಡೆಯುತ್ತಿರುವ ಎಲ್ಲ ನಶೆಗಾರರಿಗೆ ಸ್ಪಷ್ಟ ಎಚ್ಚರಿಕೆ. ಪೊಲೀಸ್ ಇಲಾಖೆ ಈಗ ಸಂಪೂರ್ಣ ಕಾರ್ಯಾಚರಣೆಯ ವೇಗದಲ್ಲಿದೆ. ಈಗಿನಿಂದ ಯಾವುದೇ ರಿಯಾಯಿತಿ ಇಲ್ಲ. ಕಾನೂನು ಚಕ್ರ ತಿರುಗಲಿದೆ. ಪಾಲಕರೇ, ನಿಮ್ಮ ಮಕ್ಕಳು ರಾತ್ರಿ ವೇಳೆ ಅನಾವಶ್ಯಕವಾಗಿ ತಿರುಗಾಡುವುದನ್ನು ತಡೆಯಿರಿ. ಅವರ ಭವಿಷ್ಯವನ್ನು ಕಾಪಾಡುವ ಜವಾಬ್ದಾರಿ ಮೊದಲು ನಿಮ್ಮದು. ಸಿಪಿಐ ಪ್ರದೀಪ್ ತಳಕೆರಿ ಅವರಂತ ಸಮರ್ಥ ಅಧಿಕಾರಿಗಳ ನಿಷ್ಠೆಯಿಂದ ನಗರದ ಶಾಂತಿ, ಸುರಕ್ಷತೆ ಕಾಪಾಡಲಾಗುತ್ತಿದೆ. ಯುವ ಜನತೆ ಎಚ್ಚರಗೊಳ್ಳಲಿ, ಪಾಲಕರು ಜಾಗೃತರಾಗಿರಲಿ. ಪೊಲೀಸರ ಸಹಕಾರದೊಂದಿಗೆ ನಾವೆಲ್ಲರೂ ಸುರಕ್ಷಿತ ಸಮಾಜವನ್ನು ನಿರ್ಮಿಸೋಣ.